ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಏನಂದರೆ ನನಗೆ ಮಾತಾಡೋಕ್ಕೆ ಕೂಡ ಟೈಮ್ ಇರಲಿಲ್ಲ. ಇವಾಗ ಪ್ರೋಗ್ರಾಮ್ ಎಲ್ಲ ಮುಗಿದ್ಮೇಲೆ ಈಗ ಮಾತಾಡೋಕ್ಕೆ ಬಂದಿದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾಯಿದ್ದೀರಾ, ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮಗಳು ಫಂಕ್ಷನ್ ವೀಡಿಯೋನ ನಾನು ಪೋಸ್ಟ್ ಮಾಡ್ತಾಯಿದ್ದೀನಿ, ನೋಡಿ ನನಗೆ ಸಪೋರ್ಟ್ ಮಾಡಿ. ನಾನು ಈ ಥರ ಮಾಮೂಲಿ ಒಂದು ಸ್ಯಾರಿ ಹಾಕ್ಕೊಂಡಿದ್ದೀನಿ, ಮೈಸೂರು ಸಿಲ್ಕ್ ಸ್ಯಾರಿ. ಇದನ್ನು ನೋಡಿದ್ದೀರಾ ಅಂದ್ಕೊತೀನಿ. ಮುಂಚೆ ಒಂದು ಫಂಕ್ಷನಲ್ಲಿ ಕೂಡ ನಾನು ಇದನ್ನು ವೇರ್ ಮಾಡಿದ್ದೆ. ಹಾಗೆ ನನ್ನ ಮಗಳು ಹೇಗೆ ರೆಡಿಯಾಗಿದ್ದಾಳೆ ಅದನ್ನು ಕೂಡ ವೀಡಿಯೋ ಮಾಡಿದ್ದೀನಿ, ಅದನ್ನೆಲ್ಲನೂ ಹಾಕ್ತೀನಿ, ನೋಡಿ. ನೋಡ್ತಾ ಇರ್ಬೋದು, ಫುಲ್ಲು ಸ್ವೆಟ್ ಆಗಿಬಿಟ್ಟಿದ್ದೀನಿ, ರೆಸ್ಟೇ ಇಲ್ಲ. ಪಾಪ ನಮ್ಮ ಮನೆಯವರಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದಾರೆ. ನಮ್ಮ ಮನೆಯವ್ರು ನಿಜ ಹೇಳ್ಬೇಕಂದ್ರೆ ನನಗೆ ಬ್ಯಾಕ್ ಬೋನ್ ಅಂದರೆ ನನ್ನ ಹಸ್ಬೆಂಡೇ. ಏನೇ ಆಗಲಿ ನಾನು ಏನೇ ಮಾಡ್ತೀನಿ ಅಂದ್ರೂ ಸಪೋರ್ಟ್ ಮಾಡ್ತಾರೆ, ಬೆನ್ನಿಂದೆ ನಿಂತು ಬೇಷ್ ಅಂತ ಹೇಳಿ ಎಲ್ಲನೂ ಮಾಡ್ತಾರೆ, ಮಾಡಿಸ್ತಾರೆ. ತುಂಬ ಖುಷಿಯಾಗುತ್ತೆ. ಹಾಗೆ ನಮ್ಮದು ಇನ್ನೂ ಊಟ ಆಗಿಲ್ಲ, ಟೈಮ್ ಬಂದು 9:30 ಆಯಿತು. ಸೊ ಇವಾಗ ನಮ್ಮ ಮನೆಯವರು ನೋಡಿ ಬಡಿಸ್ತಾ ಇದ್ದಾರೆ 3 ಜನಕ್ಕೂ. ನನ್ನ ಮಗಳು ಬಂದು ಎಲ್ಲ ಡ್ರೆಸ್ ಎಲ್ಲ ರಿಮೂವ್ ಮಾಡ್ತಿದ್ದಾಳೆ, ಅವಳಿಗೆ ಸಾಕಾಗೋಯ್ತು. ಒಂದು 5 ಗಂಟೆ ಅನಿಸುತ್ತೆ, 5 ಗಂಟೆಗೆ ರೆಡಿ ಆಗಕ್ಕೆ ಶುರು ಆಗಿದ್ದು, 5 ಗಂಟೆಗೆ ವೇರ್ ಮಾಡಿದ್ದು ಡ್ರೆಸ್ನ. 9:30 ಆಯ್ತಲ್ವಾ, ತುಂಬ ಹೊತ್ತು ಹಾಕ್ಕೊಂಡಿರೋಕೆ ಆಗ್ತಾಯಿಲ್ಲ ಅವಳಿಗೆ, ಸೆಕೆ ಬೇರೆ. ಹಾಗಾಗಿ
ಡ್ರೆಸ್ ಚೇಂಜ್ ಮಾಡ್ತಿದ್ದಾಳೆ.
ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು. ಜಸ್ಟ್ ಒಂದು 3 ಫ್ಯಾಮಿಲಿ ಅಷ್ಟೇ ನನಗೆ ಹೋಗಿದ್ದಿದ್ದು, ಸಾಕು, ಏನು ಮಾಡೋದಕ್ಕಾಗಲ್ಲ. ಇಷ್ಟರಲ್ಲೇ ಖುಷಿ ಪಡ್ತೀವಿ, ಇಷ್ಟೇ ನಮ್ಮ ಖುಷಿ. ಏನ್ರಿ ನೀವೇನು ಹೇಳ್ತೀರಾ ರೀ?
ಹ್ಞೂ.
ನೀವೇನಾದರೂ ಹೇಳ್ತೀರಾ?
ಏನು?
ಹೇಗಾಯಿತು ಫಂಕ್ಷನ್ನು?
ಫಂಕ್ಷನ್ನು ಪರವಾಗಿಲ್ಲ, ಒಂದು ತಕ್ಕ ಮಟ್ಟಿಗೆ ಆಗಿದೆ.
ಹೇಗಾಯಿತು? ಖುಷಿ ಆಯಿತಾ? ಮಾಡಲ್ಲ ಮಾಡಲ್ಲ, ಏನು ಮಾಡಲ್ವಾ ಏನು ಮಾಡಲ್ವಾ ಅಂತ ಕೇಳ್ತಿದ್ರಲ್ಲ, ಖುಷಿ ಆಯಿತಾ?
ಹ್ಞೂ. ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ.
ಇಷ್ಟು ಚೆನ್ನಾಗಿ ಮಾಡಿದ್ದೀನಿ, ಸಾಕಾ ನಿಮ್ಮ ಮಗಳಿಗೆ ಇಷ್ಟು ಮಾಡಿದ್ದು?
ಏನಂದರೆ ಅವ್ರು ಸ್ವಲ್ಪ ಮಾತಾಡೋದಕ್ಕೆ ಸ್ವಲ್ಪ ಇದು ಮಾಡ್ಕೊತಾ ಇದ್ದಾರೆ. ಅವ್ರಿಗೆ ತುಂಬ ಗ್ರ್ಯಾಂಡಾಗಿ ಮಾಡಬೇಕಂತ ಆಸೆ ಇತ್ತು. ಏಕೆಂದರೆ ಒಬ್ಬಳೇ ಮಗಳು, ಒಂದು ಹಾಲ್ ಆ ಥರ ಏನಾದರೂ ಬುಕ್ ಮಾಡಿ ಮಾಡಬೇಕಂತ ಆಸೆ ಇಟ್ಕೊಂಡಿದ್ರು. ಬಟ್ ಪರವಾಗಿಲ್ಲ, ಈ ರೀತಿಯಾಗಿ ಮಾಡಿದ್ದೀನಿ. ಗೊತ್ತಿಲ್ಲ ಎಷ್ಟು ವೀಡಿಯೋ ಮಾಡಿದ್ದೀನಿ, ಯಾವ ಥರ. ನನ್ನ ಫ್ರೆಂಡ್ ಮಗಳು ಪಾಪ ತುಂಬ, ಅವಳು ಯಾವುದೇ ಫಂಕ್ಷನ್ ಅಟೆಂಡ್ ಮಾಡಿದ್ರು ನನಗೆ ವೀಡಿಯೋ ಎಲ್ಲ ಮಾಡಿಕೊಡ್ತಾಳೆ. Thank you so much Nithya, ನನಗೆ ವೀಡಿಯೋ ಎಲ್ಲ ಮಾಡಿಕೊಟ್ಟಿರೋದಕ್ಕೆ. ನಾನು ಹೇಳೋದೇ ಬೇಕಾಗಿಲ್ಲ, ಅವಳಿಗೂ ಒಂದು ಸರಿ ನಾನು ಪಾಸ್ವರ್ಡ್ ಓಪನ್ ಮಾಡಿ ಕೊಟ್ಬಿಟ್ರೆ ಸಾಕು, ಪಾಪ ವೀಡಿಯೋ ಎಲ್ಲ ಮಾಡಿಕೊಡ್ತಾಳೆ. ನಾನು ಕೇಳೋಂಗೆ ಇಲ್ಲ, ನಾನು ಮಾಡಿಕೊಡ್ತೀನಿ ಆಂಟಿ ಅಂತ ಹೇಳ್ಬಿಟ್ಟು ಅವಳೇ ಎಲ್ಲ ಮಾಡಿಕೊಡ್ತಾಳೆ. ಗೊತ್ತಿಲ್ಲ, ಚೆಕ್ ಮಾಡಬೇಕು ಯಾವ ಥರ ವೀಡಿಯೋ ಮಾಡಿದ್ದಾಳೆ ಏನು ಅಂತ, ಈಗಷ್ಟೇ ನೋಡಬೇಕು. ಓಕೆ, ಜಾಸ್ತಿ ಮಾತಾಯಿತು, ಮತ್ತು ಟೈಮ್ ಕೂಡ ಆಗಿದೆ, ನಮಗೂ ಟಯರ್ಡ್ ಆಗಿದೆ.
ಅಮ್ಮ ಇಲ್ಲಿ ನನ್ನ ವಿಡಿಯೋನು ಮಾಡಿದಾಳೆ, ಊಟದ್ದೇನು ವಿಡಿಯೋ ಮಾಡಿಲ್ಲ.
ಹೌದಾ?
ಹ್ಮ್.
ಓಕೆ ಓಕೆ, ನಮ್ಮ ಮನೇಲಿ ಏನೇನು ಅಡುಗೆ ಮಾಡಿದ್ದೀವಿ ಅನ್ನೋದನ್ನು ತೋರಿಸ್ಬೇಕು ಅಂತ ಹೇಳ್ತಿದ್ದಾರೆ. ಓಕೆ, ಅದನ್ನು ಕೂಡ ಕ್ಲಿಪ್ಪಿಂಗ್ ನಿಮಗೆ ಹಾಕ್ತೀನಿ.
ಮಾಡಿದ್ಯಾ? ಫುಲ್ ಇಲ್ಲಿ ಪಾತ್ರೆ ಮಾಡಿದ್ದ.
ಸಾಕು, ಮಾತು ಜಾಸ್ತಿ ಆಯಿತು. ನೋಡಿ, ಪ್ರೋಗ್ರಾಮ್ ವೀಡಿಯೋನ ಹಾಕ್ತೀನಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನೋಡಿ. ಓಕೆನಾ, ಬಾಯ್.
ಇಲ್ಲಿ ಮೈಲಿಗೆ ಕಳ್ಕೊಳ್ಳೋದು ಅಂತ ಹೇಳ್ತಾರಲ್ಲ 21 ದಿನಕ್ಕೆ, ಅದನ್ನು ನಾನಿಲ್ಲಿ ಮಾಡ್ತಾಯಿದ್ದೀನಿ. 16 ದಿನಕ್ಕೆ ಅಥವಾ 21 ದಿನಕ್ಕೆ ನಾವು ಇಲ್ಲಿ ನೀಟಾಗಿ ಮನೆ ಎಲ್ಲನೂ ಕೂಡ ಶುದ್ಧಿ ಮಾಡ್ಕೊಳ್ಳೋದು. ಅಂದರೆ ಎಲ್ಲನೂ ಕೂಡ ನಾವು ಇಲ್ಲಿ ಮಡಿ ಮಾಡ್ಕೊಂಡ ನಂತರ ಇಲ್ಲಿ ಗೋಮೂತ್ರ ಮತ್ತು ಗಂಗಾಜಲ ದೇವಸ್ಥಾನದಿಂದ ತಂದಿರೋ ಅಂಥ ತೀರ್ಥನ ನಾವು ಮನೆ ತುಂಬ ನಾವಿಲ್ಲಿ ಪ್ರೋಕ್ಷಣೆ ಮಾಡ್ಕೋಬೇಕಾಗುತ್ತೆ. ನಾನು ಎಲ್ಲನೂ ಕೂಡ ಮಾಡಿಕೊಂಡು ಕಸ ಗುಡಿಸಿ ಮನೆ ಒರೆಸಿ ಅವತ್ತಿಗೆ ಈಗ ನಾನಿಲ್ಲಿ ದೇವರಿಗೆ ಒಂದು ಸ್ವಲ್ಪ ಸಜ್ಜಿಗೆನ ಮಾಡಿ ಹಾಗೆ ಹಣ್ಣು ಕಾಯಿ ಒಡೆದು ನಾನು ಇಲ್ಲಿ ಪೂಜೆನ ಮಾಡ್ಕೊತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ನಾನು ಈ ಪೂಜೆನ ಮಾಡಿಕೊಂಡು ನಂತರ ಇಲ್ಲಿ ನಮಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಹೇಳಿದರು. ಹಾಗಾಗಿ ನಾನು ಇಲ್ಲಿ ನಾನು ಮತ್ತು ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗಳು ಇಬ್ಬರೂ ಕೂಡ ಇಲ್ಲಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಈಗ ನಿಮಗೆ ಕಾಣಿಸ್ತಿರ್ಬೋದು ಹಣ್ಣು ಕಾಯಿ ಮತ್ತು ಸ್ವಲ್ಪ ಸಜ್ಜಿಗೆ ಮಾಡಿ ಇಟ್ಕೊಂಡಿದ್ದೆ. ನಾವು ಬಂದುಬಿಟ್ಟು ಈಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಹಾಗೆ ನನ್ನ ಮಗಳು ಕೂಡ ಹೊಸ ಬಟ್ಟೆ ಹಾಕ್ಕೋಬೇಕಾಗಿತ್ತು, ಅವಳು ಹೊಸ ಬಟ್ಟೆ ಹಾಕ್ಕೊಂಡಿದ್ಲು. ಆ ಗೌನೆಲ್ಲ ಹಾಕ್ಕೊಂಡು ಬರೋದು ಕ್ಯಾರಿ ಮಾಡೋದು ಕಷ್ಟ ಆಗುತ್ತೆ ಅಂತ ಅವಳು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದಿದ್ಲು. ನಂತರ ನಾವು ದೇವಸ್ಥಾನದಿಂದ ಬಂದ ಮೇಲೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದೇವಸ್ಥಾನದಲ್ಲೆಲ್ಲ ನಾನೇನು ವ್ಲಾಗೆಲ್ಲ ಕಂಟಿನ್ಯೂ ಮಾಡಲಿಲ್ಲ. ನಂತರ ಸ್ವಲ್ಪ ಅವಳಿಗೆ ಹೊರಗಡೆ ಎಲ್ಲೂ 21 ದಿನದವರೆಗೂ ನಾವು ಯಾವುದೇ ರೀತಿ ಹೊರಗಡೆ ಫುಡ್ನ ನಾವು ಕೊಟ್ಟಿರೋದಿಲ್ಲ. ಹಾಗಾಗಿ ಸರಿ ಇವತ್ತು ಸ್ವಲ್ಪ ಬ್ಯುಸಿಯಾಗಿದ್ದರಿಂದ ಹೊರಗಡೆ ಕರ್ಕೊಂಡೋಗಿ ಸ್ವಲ್ಪ ಅವಳಿಗೆ ಇಡ್ಲಿ ಕೊಡಿಸಿದ್ವಿ. ಯಾಕೆ ಅಂದರೆ ನೀವೇ ನೋಡ್ತಾ ಇದ್ರಲ್ಲ, ತುಂಬ ಕೆಲಸ ಎಲ್ಲನೂ ಕೂಡ ನಾನು ನನ್ನ ಹಸ್ಬೆಂಡ್ ಮಾತ್ರನೇ ಮ್ಯಾನೇಜ್ ಮಾಡಬೇಕಾಗಿತ್ತು. ಹಾಗಾಗಿ ಸರಿ ಹೊರ್ಗಡೆನೇ ಟಿಫನ್ ಮಾಡೋಣ ಅಂತ ಹೇಳಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಟಿಫನ್ ಮಾಡಿಕೊಂಡು ಇಲ್ಲಿ ಬಂದು ಸಂಜೆಗೆ ನಾನು ಇಲ್ಲಿ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ತಟ್ಟೆ ಮೊದಲಿಗೆ ನಾನಿಲ್ಲಿ ತಟ್ಟೆಗಳನ್ನ ಜೋಡಿಸ್ಕೊತಾ ಇದ್ದೀನಿ. ಹಾಗೆ ಜೊತೆ ಜೊತೆಗೆ ನಾನಿಲ್ಲಿ ಅಡುಗೆಗೂ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ತರಕಾರಿ ಕಟ್ ಮಾಡೋದಿರ್ಬೋದು, ಕಾಯಿ ತುರಿಯೋದಿರ್ಬೋದು, ಅರ್ಧ ಅರ್ಧ ಇಬ್ಬರು ನನ್ನ ಹಸ್ಬೆಂಡ್ ಕೈಯಲ್ಲಿ ಎಷ್ಟಾಗುತ್ತೆ ಅವರು ಅದನ್ನು ಮಾಡಿಕೊಡ್ತಾ ಇದ್ದಾರೆ, ನಾನು ಅಷ್ಟೇ ಹಾಗೆ ಬೆಳ್ಳುಳ್ಳಿ ಬಿಡಿಸ್ಕೊತಾ ಇದ್ದೀನಿ. ಇಲ್ಲಿ ಮತ್ತೆ ನಮ್ಮ ಹಸ್ಬೆಂಡ್ ಏನು ಮಾಡಿದ್ದಾರೆ ಅಂದರೆ ಅಡುಗೆ ಕ್ಲಿಪ್ಪಿಂಗ್ಸ್ಗಳನ್ನ ಇಲ್ಲಿ ಜಾಸ್ತಿ ಮಾಡಿಲ್ಲ, ತೋರಿಸಿಲ್ಲ. ಗೊತ್ತಿಲ್ಲ ಯಾಕೆ ಈ ರೀತಿ ಮಾಡಿದ್ರು ಅಂತ. ಈಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಶಾವಿಗೆ ಪಾಯಸನ ನಾನು ಇಲ್ಲಿ ಮಾಡಿದ್ದೀನಿ. ಕೊನೆಯಲ್ಲಿ ನಾನು ತಟ್ಟೆಗೆ ಬಡಿಸಿದಾರಲ್ಲ ಅದನ್ನು ನಾನು ನಿಮಗೆ ತೋರಿಸ್ತೀನಿ, ಯಾವ್ಯಾವ ಅಡುಗೆನ ನಾನು ಇಲ್ಲಿ ಮಾಡಿದ್ದೆ ಅಂತ. ಈಗ ನೋಡ್ತಾ ಇದ್ದೀರಲ್ಲ, ಈಗ ಇಲ್ಲಿ ಕಲಶ ಇರಬಹುದು, ಪ್ಲೇಟ್ಗೆ ಹಣ್ಣು ಎಲ್ಲ ಇರ್ಬೋದು, ಹಾಗೆ ಅವಳಿಗೆ ತಂದಿರೋ ಅಂಥ ಸೀರೆ, ಗೆಜ್ಜೆ, ಬಳೆ ಎಲ್ಲನೂ ಕೂಡ ನಾನಿಲ್ಲಿ ತಟ್ಟೆಗೆ ಇಟ್ಟು ನಾನು ಜೋಡಿಸ್ಕೊಂಡಿದ್ದೀನಿ. ಹಾಗೆ ಬೆಳಿಗ್ಗೆ ಪೂಜೆ ಮಾಡಿದ್ನಲ್ಲ, ಆವಾಗ ಅಷ್ಟು ತೋರ್ಸೋಕ್ಕಾಗಿರಲಿಲ್ಲ, ಮತ್ತು ಇವಾಗ ತೋರಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಅಡುಗೆ ಅಂತೂ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದೀನಿ. ಹಾಗೆ ಹೊರ್ಗಡೆ ಹೋಗಿದ್ವಲ್ಲ, ಎಲ್ಲನೂ ಕೂಡ ಸ್ವೀಟ್ ಒಂದನ್ನು ಮನೇಲಿ ಮಾಡೋಣ, ಇನ್ನು ಒಬ್ಬಟ್ಟನ್ನ ನಾವು ಮನೇಲಿ ಮಾಡೋದು ಬೇಡ, ಹೊರ್ಗಡೆಯಿಂದನೇ ತರೋಣ ಅಂತ ಹೇಳಿ ಕಾಯಿ ಒಬ್ಬಟ್ಟನ್ನ ನಾವು ತೊಗೊಬಂದಿದ್ವಿ. ಇಲ್ಲೇ ಕುವೆಂಪು ನಗರದಲ್ಲಿ ಹೋಳಿಗೆ ಮನೆ ಅಂತ ಇದೆಯಲ್ಲ, ಅಲ್ಲಿ ತೊಗೊಬಂದಿದ್ವಿ. ಸಂಜೆ ಎಷ್ಟು ಬೇಗ ಆಯಿತು ಅಂತಲೇ ಗೊತ್ತಾಗಲಿಲ್ಲ, ಸಿಕ್ಕಾಪಟ್ಟೆ ಟೈಮ್ ಬೇಗ ಆಗ್ತಾಯಿತ್ತು. ಹಾಗೆ ಮಳೆ ಬಂದ್ಬಿಡುತ್ತೇನೋ ಅಂತಲೂ ಸ್ವಲ್ಪ ಭಯ ಆಗ್ತಾಯಿತ್ತು. ಹಾಗಾಗಿ ಇಲ್ಲಿ ಕರೆಂಟ್ ಇರೋವಾಗಲೇ ಸದ್ಯ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಒಂದೊಂದೇ ತಟ್ಟೆಗಳನ್ನ ಇಟ್ಟು ಎಲ್ಲನೂ ನೋಡಿಕೊಂಡು ನಾನಿಲ್ಲಿ ಜೋಡಿಸ್ಕೊತಾ ಇದ್ದೀನಿ. ನಿಜವಾಗ್ಲೂ ಎಷ್ಟೋ ಕೆಲವು ವಿಷಯಗಳು ನಮ್ಗೆ ಗೊತ್ತೇ ಇರೋದಿಲ್ಲ.
ಅಂಥ ಸಮಯ ಬಂದಾಗ ನಾವು ಕಲೀಲೇಬೇಕಾಗುತ್ತೆ. ನನಗೆ ಈ ರೀತಿ ಶಾಸ್ತ್ರಗಳು ನನಗೆ ಮಾಡಿರಲಿಲ್ಲ, ಹಾಗಾಗಿ ನನಗೆ ಇದ್ರ ಬಗ್ಗೆ ಎಲ್ಲ ಏನೂ ಅಷ್ಟಾಗಿ ಗೊತ್ತಿರಲಿಲ್ಲ. ಹಾಗೆ ಸ್ವಲ್ಪ ಸ್ವಲ್ಪನೇ ನಾನು ಎಲ್ಲ ರೆಡಿ ಮಾಡಿಕೊಂಡೆ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಮನುಷ್ಯನಿಗೆ ಆಸೆ ಅಂದರೆ ಎಷ್ಟು ಆಸೆ ಇರುತ್ತೆ ಅಲ್ವಾ? ಅದರಲ್ಲಿ ನನ್ನ ಮಗಳಿಗೆ ಅಂತ ನನಗೆ ತುಂಬ ಆಸೆ ಕನಸುಗಳು ಜಾಸ್ತಿನೇ ಇತ್ತು. ನನ್ನ ಕೈಲಿ ಎಷ್ಟಾಗುತ್ತೆ ಮಾಡೋದು ಬೇಡ ಅಂತ ಅಂದ್ಕೊಂಡು ಇನ್ನು 3 ದಿನ ಇದೆ ಅನ್ಬೇಕಾದ್ರೆ ನಾನು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಎಲ್ಲನೂ ಕೂಡ ಇಲ್ಲಿ ಪಲ್ಯಗಳು. ನಮ್ಮ ಮನೆಯವರು ಇಷ್ಟೇ ಕ್ಲಿಪ್ಪಿಂಗ್ಸ್ನ ತೆಗೆದಿರೋ ಅಂಥದ್ದು. ಅಲ್ಲೆಲ್ಲ ಪಲ್ಯಗಳು ಕೂಡ ನಾನು ಆಲ್ಮೋಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡ್ತಿದ್ದೀರಲ್ಲ, ಈಗ ಸಾಂಬಾರಿಗೆ ನಾನು ಮಸಾಲೆನ ಹಾಕ್ಕೊಂಡು ಸಾಂಬಾರನ್ನು ಕೂಡ ಇಲ್ಲಿ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬೇಗ ಕೆಲಸಗಳನ್ನ ನಾನು ಇಲ್ಲಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪನೂ ಕೂಡ ಟೈಮ್ ವೇಸ್ಟ್ ಮಾಡೋಕ್ಕಾಗಲಿಲ್ಲ. ನಿಜ ಹೇಳಬೇಕಂದ್ರೆ ಸಾಂಬಾರಂತೂ ತುಂಬ ಚೆನ್ನಾಗಿತ್ತು. ಬಟ್ ಅವತ್ತು ಏನಂತ ಗೊತ್ತಿಲ್ಲ, ತುಂಬ ಟಯರ್ಡ್ ಆಗಿದ್ದಕ್ಕ ಇಲ್ಲ ಸ್ವಲ್ಪ ಓಡಾಟ ಜಾಸ್ತಿ ಆಗಿದ್ದಕ್ಕ ಊಟನೇ ಸರಿಯಾಗಿ ಮಾಡೋಕ್ಕಾಗಲಿಲ್ಲ. ತುಂಬ ಹೆವಿ ಅಂತಲೇ ಅನ್ನಿಸ್ಬಿಡ್ತು. ಅವತ್ತು ಸಾಂಬಾರಷ್ಟು ತಿನ್ನೋಕ್ಕಾಗಲಿಲ್ಲ. ಆದರೆ ಸಾಂಬಾರು ಮಾತ್ರ ತುಂಬ ಚೆನ್ನಾಗಾಗಿತ್ತು. ಎಲ್ಲ ಅಡುಗೆಗಳು ಅಷ್ಟೇ ತುಂಬ ಚೆನ್ನಾಗಾಗಿತ್ತು. ನಾನು ಮೊದಲೇ ಹೇಳ್ದಾಗೆ ಬೆಳಿಗ್ಗೆ ನಾನು ದೇವರಿಗೆ ಬರೀ ಸಜ್ಜಿಗೆ ಮಾತ್ರ ಮಾಡಿ ನೈವೇದ್ಯ ಇಟ್ಟಿದ್ದೆ. ಇದನ್ನೆಲ್ಲನೂ ಕೂಡ ನಾನು ಮತ್ತೆ ದೇವರಿಗೆ ನಾನು ನೈವೇದ್ಯ ಇಡೋದ್ರಿಂದ ಏನೂ ರುಚಿ ನೋಡ್ದಿರನೇ ಹಾಗೆ ಮಾಡ್ತಾಯಿದ್ದೆ. ಹಾಗೆ ಸಂಜೆ ನನ್ನ ಮಗಳಿಗೆ ಇಲ್ಲಿ ಅವಳನ್ನೂ ಕೂಡ ಹಸೆ ಮೇಲೆ ಕೂರ್ಸೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಟೈಮ್ ಬಂದುಬಿಟ್ಟು ಆಲ್ಮೋಸ್ಟ್ 5:30 ಹತ್ತತ್ರ ಆಗೋಗ್ತಾಯಿತ್ತು. ಹಾಗಾಗಿ ಅವಳನ್ನೂ ರೆಡಿ ಮಾಡ್ಕೊತಾ ಇದ್ದೀನಿ. ಬರೀ ಹೇರ್ ಸ್ಟೈಲ್ ಮಾತ್ರ ನಾನು ಮಾಡಿದೆ, ಮೇಕಪ್ ಎಲ್ಲ ಅವಳೇ ಮಾಡಿಕೊಂಡ್ಳು. ಹಾಗೆ ಸಿಂಪಲ್ಲಾಗೆ ಮಾಡಿಕೊಂಡ್ಳು. ಪ್ರತಿ ಸರಿನೂ ನಾನು ಮಾಡೋದನ್ನು ನೋಡಿರ್ತಾಳಲ್ಲ, ಹಾಗೆ ಅವಳೇ ಮಾಡಿಕೊಂಡ್ಳು. ಹಾಗೆ ಇದು ನೋಡ್ತಾ ಇದ್ದೀರಲ್ಲ, ನಾನು ಮಾಡಿರೋ ಅಂಥದ್ದನ್ನೇ ಎಲ್ಲನೂ ಕೂಡ ನಾನು ಇಲ್ಲಿ ಬಾಳೆ ಒಂದು ತಟ್ಟೆಗೆ ಬಾಳೆ ಎಲೆ ಹಾಕಿ ಅದ್ರ ಮೇಲೆ ಎಲ್ಲನೂ ಕೂಡ ಇಟ್ಟು ನಾನು ಇಲ್ಲಿ ದೇವರಿಗೆ ನೈವೇದ್ಯ ಮಾಡ್ಕೊತಾ ಇದ್ದೀನಿ.